ನಮಸ್ಕಾರ ಗೆಳೆಯರೆ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಹಾಗೂ ಕೆಲವು ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ಹಲವು ಅಪ್ಡೇಟ್ಗಳು ಬಂದಿದೆ. ಆ ಅಪ್ಡೇಟ್ಗಳ ಬಗ್ಗೆ ಒಂದಷ್ಟು ವಿಚಾರವನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಆಸ್ ಯೂಶುವಲ್ ಸಾಕಷ್ಟು ಸುದ್ದಿಗಳನ್ನ ಕವರ್ ಮಾಡ್ತಾ ಇದ್ದೀನಿ. ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ, ಪೂರ್ತಿ ವಿಚಾರ ತಿಳ್ಕೊಳ್ಳಿ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಮೊದಲಿಗೆ ಓವರ್ ಆಲ್ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಇದೆ, ನೋಡಬಹುದು. ವರ್ಲ್ಡ್ ಬ್ಯಾಂಕ್ ನಮ್ಮ GDP growth ಬಗ್ಗೆ ಫೋರ್ಕಾಸ್ಟ್ ಅನ್ನ ಕೊಟ್ಟಿದೆ, ನೋಡಬಹುದು. World Bank retains India's growth forecast at 6.3% for FY 26. ಹಿಂದೆ ಏನು ಫೋರ್ಕಾಸ್ಟ್ ಅನ್ನ ಮಾಡಿತ್ತು, ಅದೇ ಫೋರ್ಕಾಸ್ಟ್ ಅನ್ನ ಕಂಟಿನ್ಯೂ ಮಾಡಿದೆ. ಅಲ್ಲೇನು ಯಾವುದೇ ರೀತಿಯ ಬದಲಾವಣೆಯನ್ನ ಮಾಡಿಲ್ಲ ಅಂತ ಹೇಳ್ಬೋದು. ನೋಡಬಹುದು, Indian economy would continue to grow a tad slower at 6.3% in FY 26 compared with 6.5% in the previous year. ಅಂದ್ರೆ 2024-25 ಏನಿತ್ತು, ಅದರಲ್ಲಿ 6.5% ಗ್ರೋ ಆಗಿದೆ. ಕಂಪೇರ್ಡ್ ಟು that 6.3% ಇರಬಹುದು 2025-26 ಅಂತ ಪ್ರೊಜೆಕ್ಷನ್ ಅನ್ನ ಮಾಡ್ತಾ ಇದೆ. ಹಾಗೆ ನಮ್ಮ Reserve Bank of India 6.5% growth estimation ಅನ್ನ ಮಾಡಿದೆ. But World Bank 6.3% estimation ಅನ್ನ ಮಾಡ್ತಾ ಇದೆ ನಮ್ಮ GDP ಬಗ್ಗೆ. ಹಾಗೆ ಫಿಸ್ಕಲ್ ಕನ್ಸಾಲಿಡೇಷನ್ ಬಗ್ಗೆ ಕೂಡ ಕೆಲವೊಂದು ಪಾಯಿಂಟ್ಸ್ ಅನ್ನ ಮೆನ್ಷನ್ ಮಾಡಿದ್ದಾರೆ, ನೋಡಬಹುದು. Fiscal consolidation is expected to continue in India over the forecast horizon, with growing tax revenues and declining current expenditures projected to contribute to a gradual decline in the public debt to GDP ratio. ನಮ್ಮ ಇಂಡಿಯಾದಲ್ಲಿ ಕಂಡು ಬರ್ತಿರುವಂತಹ ಸಿಚುಯೇಷನ್ ಏನಿದೆ, ಎಸ್ಪೆಷಲಿ ಟ್ಯಾಕ್ಸ್ ಕಲೆಕ್ಷನ್ ಜಾಸ್ತಿ ಆಗ್ತಾ ಇದೆ, ಕರೆಂಟ್ ಎಕ್ಸ್ಪೆಂಡಿಚರ್ ಅಲ್ಲಿ ಡಿಕ್ಲೈನ್ ಕಂಡು ಬರ್ತಾ ಇದೆ. ಇದು ಡೆಟ್ ಟು GDP ರೇಷಿಯೋನ ಕಡಿಮೆ ಮಾಡಬಹುದು ಅಂತ ಹೇಳ್ತಿದೆ. ಇದೆಲ್ಲವೂ ಕೂಡ ಮಾರ್ಕೆಟ್ಗೆ big positive. Debt to GDP ratio ಕಡಿಮೆ ಆಗೋದು ತುಂಬಾ ಒಳ್ಳೆ ಪಾಯಿಂಟ್ ಆಗುತ್ತೆ. ಎಸ್ಪೆಷಲಿ ಅಮೆರಿಕ ಸದ್ಯದ ಮಟ್ಟಿಗೆ ಸ್ಟ್ರಗಲ್ ಮಾಡ್ತಿರೋದೇ ಅಲ್ಲಿ ಡೆಟ್ ಜಾಸ್ತಿ ಆಗ್ತಾ ಇದೆ ಅನ್ನೋ ಕಾರಣಕ್ಕೆ. ಈವನ್ ಇತ್ತೀಚೆಗೆ ಮೂಡೀಸ್ ಡೌನ್ ಗ್ರೇಡ್ ಮಾಡಿದ್ದು ಕೂಡ ಅದೇ ಕಾರಣಕ್ಕೆ. ಹಾಗಾಗಿ ನಮ್ಮ ಇಂಡಿಯನ್ ಪೊಸಿಷನ್ ಅನ್ನು ನೋಡಿದ್ರೆ ಖಂಡಿತ ಚೆನ್ನಾಗಿದೆ ಅಂತ ಹೇಳ್ಬೋದು. ವರ್ಲ್ಡ್ ಬ್ಯಾಂಕ್ ಕೂಡ ಅದೇ ಮಾತನ್ನ ಹೇಳ್ತಾ ಇದೆ, ನೋಡಬಹುದು. ಇನ್ನು ನೆಕ್ಸ್ಟ್ ಸುದ್ದಿಗೆ ನಾವು ಬರೋದಾದ್ರೆ, ಎಸ್ಪೆಷಲಿ ಇದು ಟ್ಯಾರಿಫ್ ಗೆ ಸಂಬಂಧಪಟ್ಟಂತಹ ಸುದ್ದಿ. India better placed compared to others as trade deals with US, EU happening soon, says Piyush Goyal. Commerce Minister Piyush Goyal ಅವರು ಬೇರೆ ದೇಶಗಳಿಗೆ ಹೋಲಿಸಿದ್ರೆ ನಮ್ಮ ದೇಶ ಬೆಟರ್ ಪೊಸಿಷನ್ ಆಗಿದೆ ಟ್ರೇಡ್ ಡೀಲ್ ಗೆ ಸಂಬಂಧಪಟ್ಟಂತೆ ಅಂತ ಹೇಳಿದ್ದಾರೆ. US ಹಾಗೂ ಯುರೋಪಿಯನ್ ಯೂನಿಯನ್ ನ ಜೊತೆ ಸದ್ಯದಲ್ಲೇ ಡೀಲ್ಸ್ ಆಗೋ ಬಗ್ಗೆ ಮಾತಾಡಿದ್ದಾರೆ. ಖಂಡಿತ ಇದು ಒಂದು ಒಳ್ಳೆ ಸುದ್ದಿ ಅಂತಾನೆ ಹೇಳ್ಬೋದು. ಸಾಧ್ಯವಾದಷ್ಟು ಬೇಗ ಇದರ ಡಿಸಿಷನ್ ಗಳು ಬಂದ್ರೆ ಮಾರ್ಕೆಟ್ಗೆ ಒಂದು ದಿಕ್ಕು ತೋರುತ್ತೆ. ಮಾರ್ಕೆಟ್ ಈಗ ಅನ್ಸರ್ಟೈನ್ ಕಂಡೀಷನ್ಸ್ ಅಲ್ಲಿ ಮೂವ್ ಆಗ್ತಿದೆ. ಹಾಗಾಗಿ ಟ್ರೇಡ್ ಡೀಲ್ಸ್ ಆದ್ರೆ ಕ್ಲಾರಿಟಿ ಸಿಗುತ್ತೆ. ಆಗ ಮಾರ್ಕೆಟ್ ಅಲ್ಲಿ ಬಹುಶಃ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಎಕ್ಸ್ಪೆಕ್ಟ್ ಮಾಡಬಹುದು. ಇನ್ ಕೇಸ್ ಟ್ರೇಡ್ ಡೀಲ್ ಸಾಧ್ಯ ಆಗಿಲ್ಲ ಅಂದ್ರೆ ಬಹುಶಃ ಅದು ನೆಗೆಟಿವ್ ರಿಯಾಕ್ಷನ್ಗೂ ಕೂಡ ಕಾರಣ ಆಗ್ಬೋದು. ಬಟ್ ಆಫ್ಟರ್ that market ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬರಲೇಬೇಕಲ್ಲ. ಏನ್ ಕಂಟಿನ್ಯೂಸ್ ಡಿಕ್ಲೈನ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಅಪ್ ಆಗ್ಲೇಬೇಕು. ಅಡ್ಜಸ್ಟ್ ಆಗುತ್ತೆ ಅಷ್ಟೇ ಬ್ಯಾಡ್ ನ್ಯೂಸ್ಗೆ. ನೋಡೋಣ ಯಾವಾಗ ಔಟ್ಕಮ್ ಬರುತ್ತೆ ಇದಕ್ಕೆ ಸಂಬಂಧಪಟ್ಟಂತೆ ಅಂತ.
ಬಹುಶಃ ಸದ್ಯದಲ್ಲೇ ಬರ್ಬೋದು ಅಂತ ಕಾಮರ್ಸ್ ಮಿನಿಸ್ಟರ್ ಪಿಯೂಷ್ ಗೋಯಲ್ ಅವರು ಹೇಳಿದ್ದಾರೆ. ನೆಕ್ಸ್ಟ್ ಬ್ಯಾಂಕಿಂಗ್ ಸ್ಟಾಕ್ ಗಳಿಗೆ ಸಂಬಂಧಪಟ್ಟಂತೆ ಒಂದು ರಿಪೋರ್ಟ್ ಇದೆ, ನೋಡಬಹುದು. Banks may post hefty treasury gains in Q1 FY26 helped by RBI rate cut. ಇತ್ತೀಚೆಗೆ RBI rate cut ಏನ್ ಮಾಡ್ತಾವ, ಅದು ಬ್ಯಾಂಕಿಂಗ್ ಕಂಪನಿಗಳಲ್ಲಿ ಎಸ್ಪೆಷಲಿ ಕ್ವಾರ್ಟರ್ 1 ನಂಬರ್ಸ್ ಅಲ್ಲಿ ಟ್ರೆಜರಿ ಗೇನ್ಸ್ ತುಂಬಾ ದೊಡ್ಡ ಮಟ್ಟದಲ್ಲಿ ನೋಡ್ಲಿಕ್ಕೆ ಸಿಗಬಹುದು ಅನ್ನುವಂತ ರಿಪೋರ್ಟ್ಸ್ ಅನ್ನ ಕೊಡ್ತಿದೆ ಈ ಸುದ್ದಿ. ನೋಡಬಹುದು. Usually, a repo rate cut by the central bank reduces the yield on government securities, helping banks gain on their investment in these instruments. A fall in bond yield leads to a rise in bond prices due to an inverse proportionality. ಅಂದ್ರೆ ರೇಟ್ ಕಟ್ ಆದಂತಹ ಸಂದರ್ಭದಲ್ಲಿ ಗವರ್ನಮೆಂಟ್ ಸೆಕ್ಯೂರಿಟೀಸ್ ನ ಈಲ್ಡ್ ಕಡಿಮೆ ಆಗುತ್ತೆ. ಅದರಿಂದ ಬ್ಯಾಂಕ್ ಗಳಿಗೆ ಖಂಡಿತ ಒಂದಷ್ಟು ಲಾಭ ಆಗುತ್ತೆ. ಯಾಕೆಂತಂದ್ರೆ ಈಲ್ಡ್ ಕಡಿಮೆ ಆಗೋದ್ರಿಂದ ಜಾಸ್ತಿ ಪೇ ಮಾಡುವಂತ ಅವಶ್ಯಕತೆ ಬರೋದಿಲ್ಲ ಬ್ಯಾಂಕ್ ಗಳಿಗೆ. ಬಾಂಡ್ ಈಲ್ಡ್ ಕಡಿಮೆ ಆದ್ರೆ ಬಾಂಡ್ ಪ್ರೈಸಸ್ ಜಾಸ್ತಿ ಆಗುತ್ತೆ. ಇನ್ವರ್ಸ್ ಪ್ರಪೋರ್ಷನಾಲಿಟಿ ಇರುತ್ತೆ. ಈ ಹಿಂದೆ ನಾನು ಇದ್ರ ಬಗ್ಗೆ ಕೂಡ ಕವರ್ ಮಾಡಿದ್ದೀನಿ. ಈಲ್ಡ್ ಜಾಸ್ತಿ ಆದ್ರೆ ಬಾಂಡ್ ಪ್ರೈಸ್ ಕಡಿಮೆ ಆಗುತ್ತೆ, ಈಲ್ಡ್ ಕಡಿಮೆ ಆದ್ರೆ ಬಾಂಡ್ ಪ್ರೈಸ್ ಜಾಸ್ತಿ ಆಗುತ್ತೆ. ರಿವರ್ಸ್ ಮೂವ್ಮೆಂಟ್ ಇರುತ್ತೆ ಇಲ್ಲಿ. ಇದರಿಂದ ಬ್ಯಾಂಕ್ ಗಳಿಗೆ ಟ್ರೆಜರಿ ಇನ್ಕಮ್ ಏನಿರುತ್ತೆ ಇಲ್ಲಿ ರೈಸ್ ಆಗುತ್ತೆ. ಹಾಗಾಗಿ ಬಹುಶಃ ಬ್ಯಾಂಕಿಂಗ್ ಸೆಕ್ಟರ್ ಅಲ್ಲಿ ಒಳ್ಳೆ ಟ್ರೆಜರಿ ಗೇನ್ ಆಗ್ಬೋದು ಅಂತ ಎಕ್ಸ್ಪೆಕ್ಟೇಷನ್ಸ್ ಇದೆ. ನೋಡೋಣ, ರಿಸಲ್ಟ್ ಬಂದಾಗ ನಮಗೆ ಗೊತ್ತಾಗುತ್ತೆ. ಇನ್ನು ಲಿಕ್ಕರ್ ಸ್ಟಾಕ್ ಗಳಿಗೆ ಒಂದು ಬ್ಯಾಡ್ ನ್ಯೂಸ್ ಬಂದಿದೆ ಅಂತಾನೆ ಹೇಳ್ಬೋದು. ಕಾರಣ ನೋಡಬಹುದು, Liquor to cost more in Maharashtra as cabinet approves hike in excise duty. ಮಹಾರಾಷ್ಟ್ರದಲ್ಲಿ ಲಿಕ್ಕರ್ ಮೇಲಿನ ಎಕ್ಸೈಸ್ ಡ್ಯೂಟಿಯನ್ನ ಜಾಸ್ತಿ ಮಾಡಿದ್ದಾರೆ. ಇದು ಖಂಡಿತ ಲಿಕ್ಕರ್ ಸ್ಟಾಕ್ ಗಳಿಗೆ ಸ್ವಲ್ಪ ಬ್ಯಾಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಲಿಕ್ಕರ್ ಪ್ರೈಸ್ ಜಾಸ್ತಿ ಆಗುತ್ತೆ. ಇಲ್ಲಿ ಲಿಕ್ಕರ್ ಪ್ರೈಸ್ ಜಾಸ್ತಿ ಆದ ತಕ್ಷಣ ಕುಡಿಯೋರೇನ್ ಕಡಿಮೆ ಆಗೋದಿಲ್ಲ, ಬಟ್ ಸ್ಟಿಲ್ ರೆವಿನ್ಯೂ ಮೇಲೆ ಒಂದಷ್ಟು ಇಂಪ್ಯಾಕ್ಟ್ ಆಗುವಂತ ಚಾನ್ಸಸ್ ಇರುತ್ತೆ ಕಂಪನಿಗಳಿಗೆ. ಸರ್ಕಾರಕ್ಕಂತೂ ಒಳ್ಳೆ ಲಾಭ ಆಗುತ್ತೆ. ಕರ್ನಾಟಕದಲ್ಲೂ ಕೂಡ ಈ ಕೆಲಸವನ್ನ ಮಾಡಿದ್ರು, ಈಗ ಮಹಾರಾಷ್ಟ್ರದಲ್ಲೂ ಕೂಡ ಅದೇ ಕೆಲಸವನ್ನ ಮಾಡ್ತಿದ್ದಾರೆ. ಫ್ರೀ ಬೀಸ್ ಜಾಸ್ತಿ ಕೊಟ್ಟಷ್ಟು ಇನ್ನೊಂದ್ ಕಡೆ ತಗೊಳ್ಳೇಬೇಕಲ್ಲ. ಅದು ಬಿಜೆಪಿ ಗವರ್ನಮೆಂಟ್ ಆಗ್ಲಿ, ಕಾಂಗ್ರೆಸ್ ಆಗ್ಲಿ, ಬೇರೆ ಯಾವುದೇ ಗವರ್ನಮೆಂಟ್ ಆಗ್ಲಿ, ಫ್ರೀ ಬೀಸ್ ಕೊಡ್ತಿದ್ದಾರೆ ಅಂದ್ರೆ ಅವ್ರು ಇನ್ನೊಂದ್ ಕಡೆ ನಮ್ ಜೇಬಿಗೆ ಕೈ ಹಾಕಿ ಹಾಕ್ತಾರೆ, ಹಾಕ್ಲೇಬೇಕು. ಯಾಕಂದ್ರೆ ಅವ್ರೇನ್ ಪ್ರಿಂಟ್ ಹೊಡೆಯೋದಿಲ್ಲ ಹಣವನ್ನ. ಹಾಗಾಗಿ ಅದರ ಇಂಪ್ಯಾಕ್ಟ್ ಅಂತಾನೆ ಹೇಳ್ಬೋದು. ಕಾಸ್ಕೇಡಿಂಗ್ ಇಂಪ್ಯಾಕ್ಟ್ ಗಳು ನಮ್ಮ ಮೇಲೆ ಬೀಳ್ತವೆ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ಗಳು ಈ ರೀತಿಯ ಪ್ರೈಸ್ ಹೈಕ್ಗಳು ನೋಡಬಹುದು. Under the new rates approved by the Devendra Fadnavis led cabinet, the excise duty on Indian made foreign liquor will increase from 3 times to 4.5 times. ತುಂಬಾ ದೊಡ್ಡ ಮಟ್ಟದ ಚೇಂಜಸ್ ಆಗ್ತಾ ಇದೆ ನೋಡ್ಬೋದು. 3 times to 4.5 times ಅಂದ್ರೆ 100 ರೂಪಾಯಿ ಇತ್ತು ಅಂತಂದ್ರೆ 300 ರೂಪಾಯಿ ಇಂದ 450 ರೂಪಾಯಿವರೆಗೂ ರೈಸ್ ಆಗುತ್ತೆ the declared manufacturing cost. ಹಾಗೆ country liquor duty will rise from 180 to 205 per proof litre. 180ರಿಂದ 205 ರೂಪಾಯಿ ಜಾಸ್ತಿ ಆಗುತ್ತೆ ಪರ್ ಲೀಟರ್ಗೆ. ಈ ರೀತಿಯ ಪ್ರೈಸ್ ಹೈಕ್ ಅನ್ನ ಮಾಡಿದೆ. ಪ್ರೈಸ್ ಹೈಕ್ ಅನ್ನೋದಲ್ಲ, ಎಕ್ಸೈಸ್ ಡ್ಯೂಟಿನ ಹೈಕ್ ಮಾಡಿದೆ ಮಹಾರಾಷ್ಟ್ರ ಗವರ್ನಮೆಂಟ್. ನೋಡೋಣ ನಾಳೆ ಲಿಕ್ಕರ್ ಶೇರುಗಳಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ತುಂಬಾ ಜನ ಅನ್ಕೊಳ್ಬಹುದು ಲಿಕ್ಕರ್ ಶೇರುಗಳು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಬಹುದು, ಯಾಕಂದ್ರೆ ಸದಾ ಕಾಲ ಒಳ್ಳೆ ಸೇಲ್ ಇರುತ್ತೆ ಅಂತ. ಬಟ್ ನೀವು ಯಾವುದೇ ಲಿಕ್ಕರ್ ಕಂಪನಿಯ ಶೇರ್ ಅನ್ನ ತೆಗೆದು ನೋಡಿ, ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ಇಲ್ಲ. ಯಾಕಂದ್ರೆ ಈ ರೀತಿ ಸಾಕಷ್ಟು ರಿಸ್ಕ್ ಅಟ್ಯಾಚ್ ಆಗಿರುತ್ತೆ ಈ ಕಂಪನೀಸ್ಗೆ. ಹಾಗಾಗಿ ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ಅನ್ನು ನಾವು ಎಕ್ಸ್ಪೆಕ್ಟ್ ಮಾಡಕ್ಕಾಗೋದಿಲ್ಲ. ಸರ್ಕಾರದ ನಿಯಂತ್ರಣ ಎಲ್ಲಿರುತ್ತೆ ಅಂದ್ರೆ, ಯಾವುದೇ ಸರ್ಕಾರಕ್ಕೆ ತನ್ನ ರೆವಿನ್ಯೂ ಜಾಸ್ತಿ ಮಾಡ್ಕೊಳ್ಬೇಕು ಅಂತಂದ್ರೆ ಮೊದಲು ಕಾಣೋದು ಲಿಕ್ಕರ್ ಅಂಡ್ ಟೊಬ್ಯಾಕೋ. ಹಾಗಾಗಿ ಈ ಎರಡರ ಮೇಲೆ ಯಾವಾಗ್ಲೂ ಸರ್ಕಾರದ ಕಣ್ಣುಗಳು ಇದ್ದೇ ಇರುತ್ತೆ. ನಂತರ ಇವತ್ತು ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಗಡ್ಕರಿ ಅವರ ಕಡೆಯಿಂದ ಒಂದು ಸುದ್ದಿ ಬಂದಿದೆ, ನೋಡಬಹುದು. Flying buses in Delhi. Gadkari details mega plans that promises to transform public transport. Flying bus ಬಗ್ಗೆ ಮಾತಾಡಿದ್ರೆ, ಡ್ಯೂ ಟು ಟ್ರಾಫಿಕ್ ಕಂಜೆಷನ್ ಬೇರೆ ವ್ಯವಸ್ಥೆಯನ್ನ ಮಾಡಬೇಕು ಅಂತ ನೋಡಬಹುದು. Union Transport Minister Nitin Gadkari promised major transformation in India's public transport landscape with flying buses and ultra modern electric vehicles leading the way to beat the country's perennial problem of traffic congestions. Flying buses ಹಾಗೂ ಅಲ್ಟ್ರಾ ಮಾಡರ್ನ್ ಎಲೆಕ್ಟ್ರಿಕ್ ಬಸಸ್ ಬಗ್ಗೆ ಮಾತಾಡಿದ್ದಾರೆ. ಜೊತೆಗೆ ಇದಕ್ಕೆ ಸಂಬಂಧಪಟ್ಟಂತೆ ಫಿಸಿಬಿಲಿಟಿ ಸ್ಟಡಿಯನ್ನು ಕೂಡ ಈಗಾಗಲೇ ಕಂಡಕ್ಟ್ ಮಾಡಿದ್ದಾರೆ ಪುಣೆಯಲ್ಲಿ. ಜೊತೆಗೆ ನಮ್ಮ ಬೆಂಗಳೂರಲ್ಲೂ ಕೂಡ ಈ ಫಿಸಿಬಿಲಿಟಿ ಸ್ಟಡಿಯನ್ನ ಮಾಡ್ಲಿಕ್ಕೆ ಹೊರಡ್ತಿದ್ದಾರೆ. ಅಂದ್ರೆ ಇದರಿಂದ ಅಡ್ವಾಂಟೇಜ್ ಇದೆಯಾ, ಇದಕ್ಕೆ ಎಷ್ಟು ಖರ್ಚಾಗುತ್ತೆ, ವರ್ತ್ ಇರುತ್ತಾ ಖರ್ಚು ಮಾಡಿದ್ರೆ, ಟ್ರಾಫಿಕ್ ಕಂಟ್ರೋಲ್ ಆಗುತ್ತಾ, ಇದೆಲ್ಲವನ್ನು ಕೂಡ ಸ್ಟಡಿ ಮಾಡ್ತಾರೆ ಇದರಲ್ಲಿ. ಫಿಸಿಬಿಲಿಟಿ ಸ್ಟಡಿ ಅಂದ್ರೆ ಅದೇ. ಈಗಾಗಲೇ ಪುಣೆಯಲ್ಲಿ ಇದನ್ನ ಕಂಡಕ್ಟ್ ಮಾಡಿದ್ದಾರೆ, ಬೆಂಗಳೂರಲ್ಲೂ ಕೂಡ ಮಾಡುವಂತ ಪ್ಲಾನ್ ಅನ್ನ ಹಾಕೊಂಡಿದ್ದಾರೆ, ಜೊತೆಗೆ ಡೆಲ್ಲಿಯಲ್ಲೂ ಕೂಡ. ಜೊತೆಗೆ ಮೌಂಟೇನ್ ಸ್ಟೇಟ್ ಗಳನ್ನ ಲಿಂಕ್ ಮಾಡೋ ಸಲುವಾಗಿ ಕೂಡ ಡಿಸ್ಕಷನ್ಸ್ ನಡೀತಾ ಇದೆ ಗವರ್ನಮೆಂಟ್ ಅಲ್ಲಿ ಅನ್ನುವಂತ ಮಾತನ್ನ ಹೇಳಿದ್ದಾರೆ. ಅದರಲ್ಲೂ ನೋಡಬಹುದು, one mountain state with another via double decker electric buses. Electric buses ನ ಮೂಲಕ one mountain state to another link ಮಾಡುವಂತ ಮಾತನಾಡ್ತಿದ್ದಾರೆ. This buses will come with a host of features and will have a seating capacity of 135. 135 seating capacity ಇರುವಂತಹ ಎಲೆಕ್ಟ್ರಿಕ್ ಬಸಸ್ ಬಗ್ಗೆ ಮಾತಾಡ್ತಾ ಇದ್ದಾರೆ ಇವರು. ಜೊತೆಗೆ ನೋಡಬಹುದು, the bus will get charged in 30 seconds. 30 seconds ಅಲ್ಲಿ ಚಾರ್ಜ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಬಿಗ್ ಡೆವಲಪ್ಮೆಂಟ್ ಆಗುತ್ತೆ ಈ ರೀತಿ ಏನಾದ್ರೂ ಸಾಧ್ಯ ಆಯ್ತು ಅಂತಂದ್ರೆ. And will start again. 30 second ಅಲ್ಲಿ ಚಾರ್ಜ್ ಆಗಿ ಮುಂದಕ್ಕೆ ಹೋಗ್ಬೋದು. ಅಂದ್ರೆ ಪೆಟ್ರೋಲ್ ಹಾಕಿಸ್ಕೊಳ್ಳೋದಕ್ಕಿಂತ ಫಾಸ್ಟ್ ಆಗಿ ಚಾರ್ಜ್ ಆಗ್ಬಿಡುತ್ತೆ 30 ಸೆಕೆಂಡ್ ಅಲ್ಲಿ ಚಾರ್ಜ್ ಆಗೋದಾದ್ರೆ. ಪೆಟ್ರೋಲ್ ಹಾಕೋದಕ್ಕೂ ಕೂಡ ಜಾಸ್ತಿ ಟೈಮ್ ಬೇಕು 30 ಸೆಕೆಂಡ್ ಗಿಂತ. The bus will be less expensive because it will require less battery power. We will start the same buses from Delhi to Jaipur, Delhi to Dehradun, Bangalore to Chennai. Big announcement ಅಂತಾನೆ ಹೇಳ್ಬೋದು. ಇನ್ ಕೇಸ್ ಇದು ಸಾಧ್ಯ ಆಯ್ತು ಅಂತಂದ್ರೆ ಹ್ಯೂಜ್ ಡೆವಲಪ್ಮೆಂಟ್ ಅಂತಾನೆ ಹೇಳ್ಬೋದು ಈ ಸೆಕ್ಟರ್ಗೆ. ಜೊತೆಗೆ ಬಸ್ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿಗಳಿಗಂತೂ ಬಿಗ್ ಡೆವಲಪ್ಮೆಂಟ್ ಆಗುತ್ತೆ ಇದು. ಇನ್ನು ಫ್ಲೈಯಿಂಗ್ ಬಸ್ಸಸ್ ಬಗ್ಗೆ ನೋಡೋದಾದ್ರೆ ನೋಡಬಹುದು, flying buses are a form of personal rapid transit system based on aerial pods. ನೀವು ಇಲ್ಲಿ ನೋಡಬಹುದು, ಪರ್ಸನಲ್ ರ್ಯಾಪಿಡ್ ಟ್ರಾನ್ಸಿಟ್ ಅಂದ್ರೆ ಚಿಕ್ಕ ಚಿಕ್ಕ ಟ್ಯಾಕ್ಸಿ ತರ ಇರುತ್ತೆ, ಬಟ್ ಏರಿಯಲ್ ಪಾಡ್ಸ್ ಅಂತಾರೆ, ಏರ್ ಅಲ್ಲಿ ಟ್ರಾವೆಲ್ ಮಾಡೋ ತರ. ಇದು ಆನ್ ರೋಡ್ ಇದೆ, ಗೊತ್ತಿಲ್ಲ ಇದು ಯಾವ ರೀತಿ ಅಂತ. ಜೊತೆಗೆ ಇಲ್ಲಿ ABB logo ಇದೆ, ನೋಡಬಹುದು ನೀವು ಇಲ್ಲಿ ಇದರಲ್ಲಿ. ಜೊತೆಗೆ ಆನ್ ಡಿಮಾಂಡ್ ಬೇಸಿಸ್ ಇದು ರನ್ ಆಗುತ್ತೆ, ಅದರಲ್ಲೂ ಕೂಡ ಎಲೆಕ್ಟ್ರಿಕ್ ಇರುತ್ತೆ. ಜೊತೆಗೆ ನೋಡಬಹುದು, this pods usually run on elevated tracks and can carry 2 to 6 people. Elevated tracks ಅಲ್ಲಿ ಮೂವ್ ಆಗುತ್ತೆ, 2ರಿಂದ 6 ಜನ ಇದರಲ್ಲಿ ಹೋಗ್ಬೋದಾಗಿರುತ್ತೆ. ಜೊತೆಗೆ ಸ್ಪೀಡ್ 240 ಕಿಲೋಮೀಟರ್ ಪರ್ ಅವರ್ ಇರುತ್ತೆ. ನೋಡೋಣ ಇದೆಲ್ಲ ನಮ್ಮ ಇಂಡಿಯನ್ ರೋಡ್ಸ್ ಅಲ್ಲಿ ಪಾಸಿಬಲ್ ಆಗುತ್ತಾ ಅಂತ. ಇನ್ ಕೇಸ್ ಪಾಸಿಬಲ್ ಆದ್ರೆ ಬಿಗ್ ಡೆವಲಪ್ಮೆಂಟ್ ಆಗುತ್ತೆ. ಎಸ್ಪೆಷಲಿ ಎಲೆಕ್ಟ್ರಿಕ್ ಬಸ್ಸಸ್ ಗಂತೂ ಬಿಗ್ ಪಾಸಿಟಿವ್ ಸುದ್ದಿ ಇದು. ನೋಡೋಣ ಸಾಧ್ಯ ಆಗುತ್ತಾ ಅಂತ ಮುಂದಿನ ದಿನಗಳಲ್ಲಿ. ಇನ್ನು ರೇಮಂಡ್ ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಇತ್ತೀಚೆಗೆ ರೇಮಂಡ್ ಸ್ಟಾಕ್ ಡಿಮರ್ಜರ್ ಆಗಿತ್ತು. ಕಂಪನಿಯ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಅನ್ನ ಸಪರೇಟ್ ಎಂಟಿಟಿ ಆಗಿ ಲಿಸ್ಟ್ ಮಾಡುವಂತ ಪ್ರಯತ್ನ ನಡೆದಿದೆ. ಜೊತೆಗೆ ಇನ್ನು ರೇಮಂಡ್ ರಿಯಾಲ್ಟಿ ಲಿಸ್ಟ್ ಆಗಿಲ್ಲ. ಬಟ್ ಈಗ ರಿಪೋರ್ಟ್ಸ್ ಮೂಲಕ ಸುದ್ದಿ ಬರ್ತಾ ಇದೆ, ನೋಡಬಹುದು. Raymond's plan to list realty business in July, August unchanged, sources. ಬಹುಶಃ ಜುಲೈ ಅಥವಾ ಆಗಸ್ಟ್ ಅಲ್ಲಿ ಹೊಸ ಕಂಪನಿ ರೇಮಂಡ್ ರಿಯಾಲ್ಟಿ ಲಿಸ್ಟ್ ಆಗ್ಬೋದು ಅಂತ ಇದೆ. ಇನ್ನು ಕಂಪನಿ ಅಫಿಷಿಯಲ್ ಅನೌನ್ಸ್ಮೆಂಟ್ ಅನ್ನ ಮಾಡಿಲ್ಲ, ನೋಡೋಣ ಯಾವಾಗ ಮಾಡುತ್ತೆ ಅಂತ. ನೆಕ್ಸ್ಟ್ ಇವತ್ತು ಯುನೈಟೆಡ್ ಸ್ಪಿರಿಟ್ ಶೇರ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತು. ಕಾರಣ ನೋಡಬಹುದು, United Spirit shares gain 3% on reports of potential RCB stake sale by parent Diageo. United Spirits holding company ಈ ಡಿಯಾಜಿಯೋ, ಯುನೈಟೆಡ್ ಸ್ಪಿರಿಟ್ಸ್ ನ ಓನರ್ ಡಿಯಾಜಿಯೋ. ಈ ಡಿಯಾಜಿಯೋ ಹತ್ರ RCB stake ಇದೆ. RCB stake ಅನ್ನ ಸೇಲ್ ಮಾಡಬಹುದು ಅನ್ನುವಂತ ಸುದ್ದಿ ಬಂದಿದೆ. ಸುಮಾರು 17,000 ಕೋಟಿಯನ್ನ ವ್ಯಾಲ್ಯೂ ಮಾಡ್ತಿದ್ದಾರೆ ಅನ್ನುವಂತ ಸುದ್ದಿ ಇದೆ. ವ್ಯಾಲ್ಯೂಯೇಷನ್ RCB ಟೀಮ್ದು. ಯಾರು ತಗೊಳ್ತಾರೋ ಗೊತ್ತಿಲ್ಲ, ಬಹುಶಃ ಸ್ಟೇಕ್ ಸೇಲ್ ಮಾಡಬಹುದು ಅನ್ನುವಂತ ಸುದ್ದಿ ಬಂದಿದೆ. ಇನ್ ಕೇಸ್ ಅವರು ಸ್ಟೇಕ್ ಸೇಲ್ ಮಾಡಿದ್ರೆ, ಇಷ್ಟು ದಿನ ಯುನೈಟೆಡ್ ಸ್ಪಿರಿಟ್ಸ್ RCB ಯ ಓನರ್ ಆಗಿತ್ತು. ಮುಂದಿನ ದಿನಗಳಲ್ಲಿ ಯಾರು ಬೈ ಮಾಡ್ತಾರೋ ಅವರು ಓನರ್ ಆಗ್ತಾರೆ. ನೋಡಬಹುದು, sources familiar with matter indicated that Diageo may seek a valuation of up to $2 billion for the franchise. ನಾನು ಅವಾಗಲೇ ಹೇಳಿದ್ನಲ್ಲ, ಸುಮಾರು 17,000 ಕೋಟಿಗಿಂತ ಜಾಸ್ತಿ ವ್ಯಾಲ್ಯೂಯೇಷನ್ ಮಾಡ್ತಿದ್ದಾರೆ ಅಂತ. ಅದನ್ನು ಕೂಡ ಕ್ಯಾಲ್ಕುಲೇಟ್ ಮಾಡಿದ್ರೆ ಆಲ್ಮೋಸ್ಟ್ ಸೇಮ್ ರೇಂಜ್ ಗೆ ಬರುತ್ತೆ, $2 ಬಿಲಿಯನ್. ಈ ಸುದ್ದಿಯ ಕಾರಣಕ್ಕೆ ಯುನೈಟೆಡ್ ಸ್ಪಿರಿಟ್ಸ್ ಅಲ್ಲಿ ಇವತ್ತು ಒಳ್ಳೆ ರಿಯಾಕ್ಷನ್ ಬಂದಿದೆ. ಮೋರ್ ದನ್ 1% ಅಪ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಮಾರ್ನಿಂಗ್ ಮೋರ್ ದನ್ 3% ಅಪ್ ಆಯ್ತು. ಆನಂತರ ಡೌನ್ ಆಗಿ ಮೋರ್ ದನ್ 1% ಅಪ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ ಇವತ್ತು. ನೋಡೋಣ, ಇನ್ ಕೇಸ್ ಯಾರಾದ್ರೂ ಸ್ಟೇಕ್ ತಗೊಂಡ್ರೆ ಯಾರು ತಗೊಳ್ತಾರೆ ಅಂತ. ಎಸ್ಪೆಷಲಿ ಯಾರಾದ್ರೂ ಕನ್ನಡಿಗರು ತಗೊಂಡ್ರೆ ಒಳ್ಳೇದು. ಬಟ್ ಇಷ್ಟು ದೊಡ್ಡ ಮಟ್ಟದ ಇನ್ವೆಸ್ಟ್ಮೆಂಟ್ ಅನ್ನ ಯಾರು ಮಾಡ್ತಾರೆ ನೋಡ್ಬೇಕಾಗತ್ತೆ. ಜೊತೆಗೆ ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಏನಂತಂದ್ರೆ, ಇದು ಬೇಗ ಮುಗಿಯುವಂತ ಪ್ರೊಸೀಜರ್ ಅಲ್ಲ. ಯಾಕಂದ್ರೆ ಸಾಕಷ್ಟು ಅಪ್ರೂವಲ್ಸ್ ಬೇಕಾಗುತ್ತೆ. ಇವನ್ BCCI ಇಂದ ಕೂಡ ಅಪ್ರೂವಲ್ ಬೇಕಾಗುತ್ತೆ. ಇದು ತುಂಬಾ ದೊಡ್ಡ ಪ್ರೊಸೀಜರ್, ಅದಕ್ಕೆ ಸಾಕಷ್ಟು ಸಮಯ ಕಾಯ್ಬೇಕಾಗುತ್ತೆ. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.